ಇದೇನು ಬಾಗ್ಲು ತೆಗ್ದಾಕ್ಬಿಟ್ಟು ಮನೆಯಾಗ ಯಾರೂ ಇಲ್ಲ? ಅದೇ ಅತ್ತೆ, ಆ, ಮಾವಯ್ಯ, ಏ ಬಾಗ್ಲು ತೆಗ್ದಾಕಿ ಎಲ್ಲೋಯ್ತಾರೆ? ಎಲ್ಲೋ ಇತ್ಲಲ್ಲೋ ಅಡುಗೆ ಮನೆಯಾಗ ಬರಬೇಕು. ಅನಿತಾ, ಅನಿತಾ, ಓ ಯಾರು ಬರಬೇಕು ಬರಬೇಕು. ಯಪ್ಪ ಸೂರ್ಯ ಆಯ್ತಾಗ ಇವತ್ತು ಎತ್ತಗುಟ್ಟವನು. ಆ ಗಂಡ ಹೆಂಡ್ರು ಮಗಳು ಎಲ್ಲವ ನಮ್ಮ ಮನೆ ಕಡೆ ದಾರಿಯ. ಇವ್ವ ಇವ್ವ ಯಾರು ಬಂದಂಗೆ ಬಂದವರಲ್ಲೋ, ಬಾರೋ ಯಪ್ಪ. ಹೇ ಅತ್ತೆ ಬಾ. ಓ ನಾನೇನು ಕಾಣ್ದೇ ಇರೋ ಮನೆಯೇ, ಅದ್ಯಾಕೆ ನನ್ನೊಂದು ಯಾರು ಅಂದ್ಯಾ? ನೀನೇ ದ್ಯಾವ್ರು ಬಾ. ಓಹ್ ಸಸಿ ಚೆನ್ನಾಗಿದ್ವಾ? ಎಷ್ಟು ದಿವಸ ಆಯ್ತೆ ಇಲ್ಲಿ ಬಂದು? ಹಾಂ ಇವತ್ತು ಬಂದಿದ್ದೆ. ಯವ್ವ ನನ್ನ ಮೊಮ್ಮಗಳು ಬಂದ್ಬಿಟ್ಟೋಳೆ. ಯವ್ವ ಬಾರೆ ಬಾರೆ ಎತ್ಕೋತೀನಿ ನನ್ನ ಮೊಮ್ಮಗಳ. ಯವ್ವ ಹುಡ್ತಾಗಿನ್ನೋ ನಾಕಿತ ಬಂದವಳೇನೋ ನೋಡಿ, ಎಷ್ಟು ದೊಡ್ಡವಳ ಆಗ್ಬಿಟ್ಟೋಳೆ. ಬರವೆ ಇಲ್ಲ ಅಜ್ಜಿ ಮನೆಗೆ ಬಂದಿದ್ಯೋ ಬಾ. ಅಣ್ಣ ಅಣ್ಣ ಅವನ ಅಣ್ಣ. ಏ ಅಣ್ಣೇನೆ, ಅಣ್ಣ ಸ್ಕೂಲ್ಗೆ ಹೋಗೋನೆ ಕಣ್ವಾ. ಹ್ಞೂ ಅವನೆಲ್ಲಿದ್ದಾನೆ ಇಷ್ಟೊತ್ತಾಗೆ? ಬಾ ಬತ್ತಾನೆ ಬಾ. ಏ ಇಲ್ಲ ಕಣ್ ಸುಮ್ಕಿರು. ಅತ್ತೆ ಸುಮ್ಕಿರು, ಅವನ ಹೆಸರು ಎತ್ಬೇಡ ಕಣ, ಅವ್ನು ಕಂಡ್ರೆ ಭಯ ಬೀಳ್ತಾಳೆ ಯಾಕೋ. ಏ ಸುಮ್ಕೆ ಕಣವು, ಅವತ್ತು ನಿಮ್ಮ ಮನೆಗೆ ಬಂದಾಗ ಅದ್ರಸ್ತಾತ್ಲೆ ತಮಾಸಿಗೆ ತಮಾಸಿಗೆ ಮಾಡೋನೆ. ಸುಮ್ಕಿರು, ಅಣ್ಣ ಬಂದಾಗ ಇಬ್ರು ಕೂತ್ಕೊಂಡು ಆಡಿದ್ರಂತೆ. ಬಾ ಬಾ ಬರೀ ಬಾ. ಬರಲ್ಲ ಪುಟ್ಟಿ, ಹಂಗೆ ಮಾಡ್ಬಾರ್ದು ಅಜ್ಜಿ ಅಲ್ವಾ, ಸುಮ್ಮಂಗೆ ಹೋಗವಾ. ಹೇ ಎಸಟ ಬಿಡು, ಯಾವಾಗ ಒಂದ್ಕಿತ ಮಕ ನೋಡ್ತಾಳೆ, ಅದಕ್ಕೆ ಹಂಗೆ ಕಣ. ಹೊಸಿ ಹೊತ್ತೋದ್ರೆ ಸರತ್ತಾಳೆ. ಹಾಂ ಬಾರಪ್ಪ ಕುತ್ಕೋ. ಬಾ ಸಸಿ, ಹೆಂಗಿದ್ದಿ? ಚೆನ್ನಾಗಿದ್ಯೋ? ಪೇಟೆಗೆ ಹೋಗಿರಂತೆ ಬೆಂಗಳೂರಿಗೆ? ಓ ಮೊನ್ನೆ ದಿವಸ ಯಾರೋ ಹಂಗಂದ್ರು. ಏನು ವಿಶೇಷ ಬೆಂಗ್ಳೂರಿಗೆ ಹೋಗ್ಬಿಟ್ಟಿದ್ದೀರಿ? ಏ ಏನಿಲ್ಲ ಕಣತೆ, ಇವರ ಚಿಕ್ಕಪ್ಪನ ಮಗಳದು ಮದ್ವಿತ್ತು, ಅದಕ್ಕೆ ಹೋಗೋಣ ಅನ್ಕೊಂಡಿದ್ದು. ಆಮ್ಯಾಗ ಮದುವೆ ನಿಂತೋಯ್ತು. ಇವ್ರ ಫ್ರೆಂಡ್ ಮನೆಯೂ ಅಲ್ಲೇ ಇತ್ತು, ಅದಕ್ಕೆ ಎಲ್ಲಾರ ಹೋಗಿ ಒಂದೆರಡು ದಿವಸ ಇದ್ಬಿಟ್ಟು, ನೀನು ಪುಟ್ಟಿ ನೀ ಸ್ಕೂಲ್ಗೆ ಹಾಕಿದ್ಮೇಲೆ ಎಲ್ಲೂ ಓಡಾಡಂಗಿಲ್ಲಲ್ಲ, ಅದಕ್ಕೆ ಹೋಗಿದ್ದು. ನೀನು ಬಂದಿದ್ದ ಮಂತಕ್ಕೆ? ಏ ಇಲ್ಲ ಕಣಪ್ಪ, ಇಲ್ಲೇಯಾ. ಯಾತಕ್ಕೆ ಕೃಷ್ಣಪ್ಪರ ಮಂತಕ್ಕೆ ಹೋಗಿದ್ದೆ, ಅಲ್ಲಿ ನಿಮ್ಮ ಮನೆ ಪಕ್ಕದ ಅಮ್ಮ ಇದ್ಲು, ಅವಳಂಗಂದ್ಲು. ಹ್ಞೂ ಹಂಗಂತ ಪ್ಯಾಟ್ಗೆ ಹೋಗೋರು ಯಾರೂ ಇಲ್ಲ ಅಂತ. ಅಲ್ಲಿ ಎರಡು ದಿವಸ ಆಯ್ತು ಅಂದ್ಲು. ಅದಕ್ಕೆ ಏನಪ್ಪ ಬರ್ದರಿ ಹೊಂಟ್ಬಿಟ್ಟವ್ರ ಮನೆ ಮಂದಿ ಬೀಗ ಹಾಕೊಂಡು, ಎಷ್ಟು ದಿವಸ ಹೋಗಿದ್ರಿ? ಏ ಇಲ್ಲ ಕಣತ್ತಮ್ಮ, ಏ ಒಂದು ಮೂರು ನಾಲ್ಕು ದಿವಸ ಅಷ್ಟೇ, ನೆನ್ನೆನೇ ಬಂದು ಇಲ್ಲಿಗೆ ಇವತ್ತು ಬರೋಣ ಅಂತೇಳಿ ಎಸಿ ತಡ ಆಯಿತು. ತಗೊಳ್ರಿ ಅತ್ತಮ್ಮ ಈ ಬ್ಯಾಗ. ಇದರಲ್ಲಿ ಅನಿತಂಗೆ ಚೂಡಿದಾರ, ನಿಮಗೆ ಸೀರೆ, ಮಾವಯ್ಯನಿಗೆ ಬಟ್ಟೆ, ರೇಷ್ಮೆ ಪಂಚೆ ಎಲ್ಲ ತಕ ಬಂದಿದ್ದೀವಿ. ಏ ಇದೆಲ್ಲ ಯಾಕೆ ಯಾವ ಮದುವೆ ಶಾಸ್ತ್ರ ಅಂತ ಇದೆಲ್ಲ ತರಕ್ಕೆ ಹೋದ್ರಿ? ಏನು ಪೇಟೆಗೆ ಹೋಗ್ಬಿಟ್ಟು ಬಂದರೆ ನಾವೇನು ಹೋಗೋಕ್ಕಿಲ್ಲ ಪೇಟೆಗೆ? ಹೋದಾಗೆಲ್ಲ ತರಕ್ಕಾಗತ್ತೆ. ಒಳ್ಳೆ ಸರಿ ಪಾ, ರೇಷ್ಮೆ ಪಂಚೆ ರೇಷ್ಮೆ ಸೀರೆ ಅಂದ್ಕೊಂಡು ಈಗೇನು ಯಾವ ಮದ್ವೆ ಇತ್ತವ? ಕೊಡು, ನೀನು ಒಳ್ಳೆ ಕೆಲಸ ಇಲ್ಲ ನಿನಗೆ. ಅಂದಂಗೆ ಸತೀಶ ಕಾಪಿ ಕುಡಿತೋ ಟೀ ಮಾಡ್ಲೋ? ಎಲ್ಲ ತಮ್ಮ ಅನಿತಾ ಕಾಣಿಸ್ತಿಲ್ಲ? ಏ ಹಿಂದಲ್ಲಿ ಬಟ್ಟೆ ಒಗಿತಾವಳೆ. ಓ ಈ ಮಾಡಕ್ಕೆ ಬಟ್ಟೆ ಒಣಗಾಕಿಲ್ಲಲ್ಲ, ಅದಕ್ಕೆ ತೆಗೋ ಒಣಗ್ರು ಒಣಗ್ತಾವ, ಒಗಿ ಒಣಗದೇ ಇರಿಲ್ಲ. ಎರಡು ದಿವಸ ಅಂತ ಕೂಡ ಇಕ್ಕೊಡೋಣ, ಎರಡು ದಿವಸ ಹಂಗೆ ಇಕ್ಕಿದ್ಲು, ಅದಕ್ಕೆ ಹೋಗು ಒಗ್ದಾಕ್ಬಿಟ್ಟು ಹೆಂಚಿನ ಕಡೆ ಕಾಕು ಗಾಳಿ ಬರ್ತಕಾರ ಒಣಕೋತವೆ ಅಂತೇಳಿ ಕಳಿಸ್ತೆ. ಈಗ ಹೋಗ್ದ್ಲು, ಆ ಥರ ನೆನೆಸಿದ್ದು.
ವಾಗ್ದ ಇಕ್ಬಿಟ್ಟು ಬರ್ತಾಳೆ. ಇನ್ನೇನು ಮಗ ಬರೋದಕ್ಕೆ ಕರ್ಕ ಬರೋಕ್ಕೆ ಹೋಗ್ಬೇಕಲ್ಲ, ಅದಕ್ಕೆ ಕಳಿಸ್ದೆ ನಾನು. ಅವಳು ಬಟ್ಟೆ ಒಗಿತಾಳಲ್ಲ ತಾಳು ಅಂತೇಳಿ ಸಾರ್ಗಿಕ್ಕನ ಅಂತ ತರ್ನಿ ಕಾಳು ಬಿಡಿಸಿದ್ದೆ. ಆ ಹೊಲ್ದಲ್ಲಿ ಒಂದಿಷ್ಟು ಬೆ ಆಗಿದ್ದು ತಕ ಬಂದು ಬಿಡಿಸ್ದವಳು. ಸೋಸಿ ಬೇಕಾಗ್ತಿದ್ದೆ ಉಪ್ಸಾರು ಮಾಡೋಣ ಅಂತ. ಇವರು ಆಲೇ ಮೂರು ದಿವ್ಸ ಹೊತ್ತಾಯ್ತು ಮನಿಕೊಂಡು ಹುಷಾರಿಲ್ಲ ಅಂತೇಳಿ ಮನೆಯಾಗೆ ಅವರೇ. ಅದಕ್ಕೆ ಉಪ್ಸಾರು ಮಾಡ್ಕೊಡೋಣ ಅಂತೇಳಿ ಮಾಡ್ತೇವನಿ. ಓ ಮಾವ ಹಿಂಗೆ ಹುಷಾರಿಲ್ವೇ? ಮಾವ ಮನೇಲ ಅವನ ಹುಷಾರಿಲ್ವಾ? ಏನಾಯ್ತತ್ತೆ? ಏ ಏನೋ ಕಣಪ್ಪ, ಮನೆ ದಿವಸ ಮಳೆಲಿ ನೆನ್ಕೊ ಬಂದರು. ಅದೊಂದು ಹುಚ್ಚುಬುದ್ಧಿ ನಿಮ್ಮ ಅವನ ದಿನ ಬಿಟ್ಟಿಲ್ಲ ಕಣೇಳು. ಮಳೆ ಬರ್ತಾರೆ ಎಲ್ಲ ನಿಂತ್ಕೋಬೇಕಲ್ವೇ, ಹಂಗೆ ನೆನ್ಕೊಂಡು ಬಂದವ್ರೆ. ಒತ್ತಾರೆ ಎದೊಳೋದಕ್ಕೆ ಜ್ವರ ಹತ್ಕೊಂಡು ಕೂತಿದೆ, ಜ್ವರ ಬಿಟ್ಟಿಲ್ಲ. ಎರಡು ದಿವಸದಿಂದ ನಾನು ಹಾಸ್ಪಿಟ್ಲಿಗೆ ನಡಿ ಅಂದರೆ ನಡೆಯವಲ್ಲ, ಮಾತ್ರೆ ಹಾಕ್ಕೊಂಡು ಮನಿಕೊಂಡದೆ, ಇನ್ನೂ ಬಿಟ್ಟಿರಲಿಲ್ಲ. ಬೆಳಿಗ್ಗೆ ಮಾತ್ರೆ ಹಾಕ್ಕೊಟ್ಬಿಟ್ಟು ಬಂದೆ. ಆ ಶಾಪಿಗೆ ನಡಿ ಅಂದ್ರೂ ನಡೆಯೋಕ್ಕಿಲ್ಲ ಅಂತಾರೆ. ವಯಸ್ಸಾಗದೆ ಜ್ವರ ಬೇಗ ಬಿಡ್ತದ ಹೇಳು. ಓ ಮನೇಲಿ ಅವ್ರೆ. ಫ್ಯಾಕ್ಟ್ರಿಗೂ ಹೋಗಿಲ್ಲ. ಫ್ಯಾಕ್ಟ್ರಿಗೆ ಎರಡು ದಿವಸದಿಂದ ನೋಡ್ದ ಕಿಸೋರ ನಿಮ್ಮಪ್ಪ ಎದ್ದೋಗ್ಲಿಲ್ಲ, ಬೆಳಗ್ಗೆ ಅವನೇ ಎದ್ದು ಹೋದ. ಓ ಹಂಗಾರೆ ಮಾವ ಮನೇಲವನ? ತಾಳು ಹೋಗಿ ಮಾತಾಡ್ಸ್ಕೊ ಬರ್ತೀನಿ. ಮಲ್ಗೋನ ಎದ್ದವನು? ಏನೋಪ್ಪ ಅದೇನಿದೆ ಬರ್ತದೆ ಹೇಳು, ಹಾಸಿಗೆ ಮೇಲೆ ಒದ್ದಾಡ್ತಿರ್ತಾರೆ. ಪುಟಿ ಅವನ ಹತ್ರ ಇರಲಿ, ನಾನು ಹೋಗಿ ತಾತನ ಮಾತಾಡ್ಸ್ಕೊ ಬರ್ತೀನಿ. ತಾತಂಗೆ ಹುಷಾರಿಲ್ವಂತೆ. ಅಲ್ಲೋಡ ತಿರ್ಗಾ ಅವನ್ ತವೆ ಹೋಗದ ಬಾಯ್ಲಿ ನನ್ ಕುಟೆ ಬರವಾ. ಕಡಲೆ ಉಂಡೆ ಮಾಡಿವ್ನಿ, ಪುರಿ ಉಂಡೆ ಕಲ್ಸಿವ್ನಿ, ತಿನ್ನುವಂತೆ ಬರವಾ ಕೊಟ್ಟೆನು.
ಬೇಡ ನನಗೆ.
ಇಲ್ಲೋಡ್ಲ ಸತೀಶ ಹೆಂಗಾಡ್ತಾಳೆ ನಿನ್ನ ಮಗಳು. ಏ ಸುಮ್ಕಿರತ್ತೆ ಅವಳು, ಹೊಸಬ್ರು ನಾ ಹಂಗೆ ಬಿರ್ನು ಹೋಗಕ್ಕಿಲ್ಲ. ಹ್ಞೂ ಏ ಪುಟ್ಟಿ ಹಂಗೆ ಮಾಡ್ಬೋದು ಅಜಿತವ. ಮತ್ತೆ ಏನು ಮಾಡಿದ್ದೆ ಅಡುಗೆ ಸಸಿ? ಏ ಅತ್ತಮ್ಮ ಅದು ಬೆಂಗಳೂರಿಂದ ಬತ್ತಾ ನನ್ನ ಫ್ರೆಂಡು ಅದೆಂಥದ್ದು ಮ್ಯಾಗಿ ಕೊಟ್ಟಿದ್ಲು. ಇವಾಗ ಒತ್ತರನೇ ಎದ್ದು ಸ್ನಾನ ಪೂಜೆ ಎಲ್ಲ ಮಾಡೋದು ಲೇಟ್ ಆಗೋಯ್ತು, ಅದಕ್ಕೆ ಅದನ್ನೇ ಮಾಡ್ಕೊಂಡು ತಿನ್ಕೊಂಡು ಬಂದು. ಇನ್ನು ನಿಮ್ಮ ಮನೆಗೆ ಹೋಗಿ ಅಲ್ಲಿಂದ ನಮ್ಮ ಅವ್ರ ಮನೆಗೆ ಹೋಗ್ಬೇಕು, ಅದಕ್ಕೆ ಹೋಗಿ ಅದನ್ನೇ ಮಾಡ್ಕೊಂಡು ತಿಂದ್ಬಿಟ್ಟು ಬಂದು. ಮ್ಯಾಗಿಯಾ? ಅಯ್ಯ ಎಂಥದ್ದೇಳು ಆ ಟಿ ವಿನಾಗ ಬರ್ತದಲ್ಲ ಉಳ್ಳುಳ್ದಂಗೆ ಅದೇ. ಹ್ಞೂ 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 ನಿಮಗೂ ಗೊತ್ತಲ್ಲ ಹೇಳಿ. ಅದೇ ಹಳದಿ ಕಲರ್ ಇರ್ತದೆ, ಮಕ್ಕಳೆಲ್ಲ ಇಷ್ಟಪಟ್ಟು ತಿಂತಾವಲ್ಲ. ಅಯ್ಯೋ ನನಗೂ ಗೊತ್ತೇಳೆ ತಾಯಿ, ಇವ್ ನಮ್ಮ ಅವನಲ್ಲ, ನಮ್ಮ ಪುಲ್ಗುರ ಒಬ್ಬ ನಮ್ಮ ಕಿಸೋರನ ಮಗ, ಅದೆಂಥದ್ದು ತರ್ಸ್ಕೊತಾನೆ, ಅವ್ರ ಅವನ ಕೈಲಿ ಮಾಡಿಸ್ಕೊತಾನೆ. ಅವಳು ಬಿಸಿ ಬಿಸಿನೀರಿಗೆ ಹಾಕ್ಬಿಟ್ಟು ಬೇಯಿಸ್ಬಿಟ್ಟು ಕೊಡ್ತಾಳೆ, ಅದು ಏನು ಚೆನ್ನಾಗಿರ್ತದೋ ಏನೋ. ಟಿ ವಿ ಬಂದು ಇವೆಲ್ಲ ಕಲ್ಸ್ಕೊಟ್ಬಿಡ್ತದೆ. ಎರೆ ಹುಳ ಇದ್ದಂಗೆ ಇರ್ತವೆ.
ಮ್ಯಾಗಿ ಅದು ಹುಳ ಅಲ್ಲ, ಈ ಮ್ಯಾಗಿ.
ಹಾಂ ಹಾಂ ನೋಡಿದೆ, ಇದಕ್ಕೆ ಬಾಯಿ ಹೆಂಗೆ ತೆಗಿತಾಳೆ. ಓ ಇದೇನಪ್ಪ ನಮ್ಮ ಹುಲಿ ಹಿಂಗೆ ಮನೆ ಬಿಟ್ಟಿದೆ. ಮವೋ ಮವ ಮವ ಎದ್ದಿದ್ಯೋ? ಓ ಯಾರು? ಸತೀಶ್ನೇ? ಹಾಂ ಹೂ ಕಣಪ್ಪ ನಾನೆಯಾ.
ಬಾರ್ಲಾ, ಯಾವಾಗಲೇ ಬಂದೆ ಪ್ಯಾಟೆಯಿಂದವಾ? ಆ, ಅಯ್ಯೋ ಸುಳಿ ಕಣ್ಲ, ಹುಷಾರೇ ಇಲ್ಲ, ಮನಿಕೊಂಬಿಟ್ಟಿವ್ನಿ. ಗೊತ್ತಾಯ್ತು, ಕೆಳಗೆ ನೀನು ಏನ್ರೆಲ್ಲ ಹೇಳ್ ಕಳ್ಸಿದ ಆಲಯ. ಏನು ಹುಲಿಗೆ ಜ್ವರ ಬಂದಿರಂಗದಲ್ಲ, ಯಾಕೇನಾಯ್ತು? ಚಳಿಗೆಲ್ಲ ನಡ್ಗೋ ಹುಲಿ ಅಲ್ವಲ್ಲ ಇದು, ಯಾಕೆ ಹುಷಾರು ತಪ್ಪಿಟ್ಟಿದ್ಯಲ್ಲ? ಯಾವಾಗಿಂದ ಮನ್ಗಿದ್ದಿ? ಓ ಬಾರ್ಲ, ಆಲೆ ಎರಡು ದಿವ್ಸದ ಹೊತ್ತಾಯ್ತು, ಈ ಮಾಡ ಮುಚ್ಕೊಂಡು ಹೊಸಿ ಕೈಕಾಲು ಸುಸ್ತಾದಂಗೆ ಆಯಿತು. ಕುತ್ಕೊಳ್ಳ, ಅದು ಯಾಕೆ ನಿಂತಿದ್ದಿ? ಏ ಕುತ್ಕೊಳ್ಳೋದಿದ್ದಿರ್ತದೆ ತಗ, ಕೆಳಗೆ ಕೂತಿದೆ ಕಣ. ನಾನು ಆಲೆ ಬಂದು ಒಂದು ಹತ್ತು ನಿಮಿಷ ಆಯಿತು, ಕೆಳಗೆ ಮಾತಾಡ್ತಿದ್ದೆ. ಅತ್ತಮ್ಮ ಹಂಗಂದ್ಲು ನಿಮ್ಮ ಅವಂಗೂ ಸರಿಲ್ಲ ಅಂತ, ಅದಕ್ಕೆ ನೋಡ್ಕೊಂಡು ಹೋಗೋಣ ತಾಳು ಅಂತ ಬಂದೆ. ಆಮೇಲೆ ಈಗ ಹಾಸ್ಪಿಟ್ಲಿಗಾರ ಹೋದೋ ಇಲ್ವೋ? ಅಯ್ಯೋ ಇಲ್ಲ ಕಣಪ್ಪ, ಮನೆ ದಿವಸ ಹೊಸಿ ಮಳೆ ಬತ್ತಾ, ಆ ಫ್ಯಾಕ್ಟ್ರಿಯಿಂದ ಬತ್ತಿದ್ದವನು. ಅಯ್ಯೋ ಬಿಡತ್ತಾಗಿ ಮಳೆ ಅಲ್ವಾ ಅಂದ್ಬಿಟ್ಟು ನಿಂತ್ಕೊಳ್ಳೇ ಇಲ್ಲ ನನ್ನ ಪಾಡಿಗೆ ನಾನು. ಮಳೆನೇ ಬಂದ್ಬಿಟ್ಟೆ, ಗಾಡೀಲಿ ಬಂದೆ, ಹೊಸಿ ನೆಂದೋದೆ. ಬಂದೋನಿ ಹಂಗೂ ತಲೆಗಿಲೆಲ್ಲ ಒರ್ಸ್ಕೊಂಡು ಊಟ ಮಾಡಿ ಮನಿಕಂಡೆ. ನೋಡೋರು ಒತ್ತರ ಎದಳಕ್ಕೆ ಆಗ್ವಲ್ದು, ಕೈಕಾಲೆಲ್ಲ ಜಡ ಜಡ ಅಂತವೆ, ಸುಳಿ ಬೇರೆ. ಆಮೇಲೆ ಇವಳು ಜ್ವರ ಬಂದದೆ ಅಂದ್ಲು, ಅದೇ ಅಂಥದ್ದು ಮಾತ್ರೆ ಮನೇಲೇ ಇತ್ತು ಅಂತ ಹೇಳ್ಕೊಟ್ಲು. ಮನೆಯೂ ತಕ್ಕಂಡೆ, ನೆನೆನೂ ತಕ್ಕಂಡೆ, ಆದರೂ ಏನೂ ಸಿಕ್ಕಮ್ಮಿ ಆದಂಗೆ ಅನಿಸ್ತಿಲ್ಲ. ಓ ಚಳಿ ಚಳಿ ಜ್ವರ ಕಣ್ಲ, ಕೈಕಾಲು ಎತ್ತಕ್ಕೆ ಹಾಕಿಲ್ಲ ಸುಸ್ತು, ಏನು ಮಾಡೋಣ. ಓ ಅಯ್ಯೋ ಈ ಮಾಡಿ ಹಿಂಗೆ ಮುಚ್ಕೊಂಡು ಕುತ್ಕೊಂಡ್ರೆ ಇನ್ನೇನಾಯ್ತದ ಹೇಳು. ಹಂಗೂ ಫ್ಯಾಕ್ಟ್ರಿದಾಗ ಕೆಲಸ ಇತ್ತು, ಹೋಗೋಣ ಅಂದರೆ ಆಯ್ತಾರ, ಅದಕ್ಕೆ ಅದು ಹೋಗಿ ಹಂಗಾರ ಹೋಗ್ಲತ್ತಾಗೆ ಅಂತ ಮನಿಕೊಂಬಿಟ್ಟೆ ಬ್ಯಾಚ್ಗೆ. ನೀನು ಯಾವಾಗ ಬಂದೆ? ಓ ನನ್ನ ಕತೆ ಬಿಡು. ಈಗ ಹಂಗಾರೆ ಮನೆ ದಿವಸ ಹುಷಾರು ತಪ್ತೋ ನೀನು, ಎರಡು ದಿವಸದಿಂದ ಮಾತ್ರೆ ತೊಗೊಂಡ್ಕೊಂಡು ಮನೆ ಕಂಡೆ ಇದ್ದಿ. ಹಾಸ್ಪಿಟ್ಲಿಗೆ ಹೋಗ್ಬೇಕು, ಒಂದು ಇಂಜೆಕ್ಷನ್ ಹಾಕ್ಸ್ಕೊಬರ್ಬೇಕು, ಏನಿಲ್ವೇ? ಮನೆಗಿದೆ ಅನ್ಬಿಟ್ಟು ಮನೆಗೆ ಬಿಟ್ಬಿಟ್ಟಾರ ನಿಮ್ಮ ಮನೆ ಜನ. ಅಯ್ಯೋ ಕಣಿ ಕೇಳ ಕಣಿಯಾ, ಈ ಮನೆಯಾಗ ಎಂಥವ್ರವ್ರು ಅಂತ ಗೊತ್ತಿಲ್ವಲ್ಲ. ಅವ್ರ ಕತೆ ಕಟ್ಕೊಂಡು ಗೆದ್ದು ನಾನೇ ಹೋಗ್ಬೇಕು ಹಾಸ್ಪಿಟ್ಲಿಗೆ. ಇವಳು ಹಂಗೂ ಅಂದ್ಲು ಬಾ ಹೋಗೋಣ ಅಂತ ನೆನೆ. ಬೇಡ ಸುಮ್ಕಿರು ತೆಗೆ ಅಂದ್ಬಿಟ್ಟು ಸುಮ್ಕಾದೆ. ನನಗೂ ಈ ಹಾಸ್ಪಿಟ್ಲು ಆಗಿ ಬರೋಕ್ಕಿಲ್ಲ, ಹಾಗಾಗಿ ನೋಡೋಣ ಎರಡು ದಿವಸ ಈ ಮಾಡೆ ಹಿಂಗದಲ್ಲ ಅದಕ್ಕೆ ಅಂತ ಅಂದ್ಕೊಂಡು ಸುಮ್ಕಿವ್ನಿ. ನೋಡೋಣ, ಆಗ್ದಿರೋ ಹೋದರೆ ನಾಳೆಗೆ ಎದ್ದು ಹೋಯ್ತೀನಿ. ಮನೆ ಕಂಡ್ರೆ ಫ್ಯಾಕ್ಟ್ರಿ ಕಡೆ ನೋಡೋರು ಯಾರಪ್ಪ. ಹಂಗೂ ನೀನಾರು ಬಂದೇನೋ ಒಂಚೂರು ಹೋಗಿ ನೋಡ್ಕೊ ಬಾ ನಾನು ಅನ್ಕಂಡೆ, ನೀನು ಬಂದಿರಲಿಲ್ಲ. ಫೋನ್ ನೆಂಟಕ್ಕೆ ಅಂದ್ಬಿಟ್ಟು ಸುಮ್ಕಾದೆ. ನೋಡ್ರೆ ಅಲ್ಲೇ ನೀನು ಬಂದೇ ಬಿಟ್ಟಿದ್ದೆ. ನೆನ್ನೆ ದಿಸ್ಲೆ ಬಂದ ಹಂಗಾರೆ? ಓ ಓ ನಾವೂ ನಿನ್ನೆ ಆಲೆ ಮಧ್ಯಾಹ್ನ ಆಗಿತ್ತು ಬಂದು, ಎಲ್ಲೂ ಹೋಗಿ ಮೈನೋವು ಆಯ್ತಿತ್ತು, ಅದಕ್ಕೆ ಮನೇಲೇ ಸೇರ್ಕೊಬಿಟ್ಟೆ ನಾನುವೇ. ನಿನ್ನೆ ಸಂಜೆನೇ ಇಲ್ಲಿ ಬರೋಣ ಅನ್ಕಂಡೆ, ಆದರೆ ಯಾಕೋ ಆಗಲಿಲ್ಲ. ಮೋಡ ಆಯಿತು, ಮಳೆ ಬೇರೆ ಬರ್ತಾಯ್ತಲ್ಲ ಬಿಡೋ ತೆಗೆ ಅಂದ್ಬಿಟ್ಟು ಅದಕ್ಕೆ ಇವತ್ತೇ ಬಂದೆ. ನೋಡಿದ್ರೆ ಅತ್ತಮ್ಮ ಕೆಳಗಿದ್ಲು ಎಲ್ಲ ಅಂದರೆ ಹಿಂಗೆ ನಿಮ್ಮ ಮನೇಲೇ ಇದೆಯಾ ಅಂದ್ಲು. ಫ್ಯಾಕ್ಟ್ರಿ ಚಿಂತೆ ಯಾಕೆ ನಿನಗೆ, ಹೋಗೋಣಲ್ಲ ನಿನ್ನ ಮಗ ಆಲಯ. ಏನ ಫ್ಯಾಕ್ಟ್ರಿಗೆ ಹೋಗೋಣ? ಅಯ್ಯೋ ಹಾಳ ಬಸ್ತೀವನ ಅವನು ಹೋಗಿ ಏನು ಉದ್ಧಾರ ಮಾಡ್ತಾನೋ ಗೊತ್ತಿಲ್ವ, ಇರೋದು ಅಧ್ವಾನ ಮಾಡೋಕೆ ಅರ್ಧ ಹೋಯ್ತಾನೋ ಅವನು ಹಾಳಾದವನು. ಅವ್ನು ಯಾರು ಹೋಗು ಅಂದರು? ಅಯ್ಯೋ ನಾನು ಇದಕ್ಕೆ ಅರ್ಧ ಮನೇಲಿರೋಕೆ ಹಾಕಿಲ್ಲ ಕಣ್ಲ.
ಸುಮ್ಕಿರೋ, ಹಂಗೆ ಅನ್ಬೇಡ, ಅವನಿಗೂ ಜವಾಬ್ದಾರಿ ಅದ ಕಣ. ಅದಕ್ಕೆ ನೋಡು ಅಪ್ಪ ಮಲ್ಗೋನೆ ಅಂತವ ಎದ್ದು ಹೋಗೋನಿ, ಏನೋ ಮಾಡ್ಕ ಬತ್ತಾನೆ. ಸುಮ್ಕಿರ್ಮ. ಓ ನೀನು ಸುಮ್ಮನೆ ಬೈದು ಬೈದು ಅತ್ತೆ ಕೈಲಿ ಕೆಟ್ಟವನು ಅನ್ಸ್ಕತಿಯಪ್ಪ. ಹ್ಞೂ ಸರಿ, ಎದು ಏನಾರ ತಿಂದೋ ಒಟ್ಟಿಗೆ. ಓ ಬೆಳಿಗ್ಗೆ ಒಟ್ಟಿಗೆ ರೊಟ್ಟಿ ಮಾಡಿದ್ಲು ಕಣ್ಲ, ಯಾಕೋ ತಿನ್ನೋಕ್ಕಾಗದೆ ಆಯ್ತು, ಬಾಯೆಲ್ಲ ಕೆಟ್ಕುತ್ತದೆ. ಅದಕ್ಕೆ ಬೇಡ ಕಣವ ಅಂತೇಳಿ ಅಂದೆ. ಅನಿತಾ ಒಂದು ಗ್ಲಾಸ್ ಗಂಜಿ ಮಾಡ್ಕೊಂಡು ಕೊಟ್ಲು, ಅದನ್ನೇ ಕುಡ್ದು ಮನ್ಗಿವ್ನಿ. ಅಯ್ಯ ಗಂಜಿ ಕುಡಿದ್ರೆ ಶಕ್ತಿ ಬರ್ತದ, ನೀನು ಒಳ್ಳೆ ಕತೆ. ಸರಿ, ಅದು ಟೌನ್ಗೆ ಕರ್ಕೊಂಡೋಗಿ ಒಂದು ಇಂಜೆಕ್ಷನ್ ಹಾಕಿಸ್ಕೊಬತ್ತೀನಿ, ಸಾಯಂಕಾಲಕ್ಕೆ ಎದ್ದು ಬಿಡುವಂತೆ. ಈಗ ಅತ್ತೆಗೆ ಹೇಳು, ಒಂದು ಮುದ್ದೆ ಇಟ್ಟು ತಿರುಸ್ಕೊಡ್ತೀನಿ. ಎದು ಮ್ಯಾಕೆ. ಏ ಒಲೆ ಒಲೆ ಒಲೆ, ಹಾಸ್ಪಿಟ್ಲಿಗೆ ನನ್ನ ಕೈಲಿ ಆಗೋಕ್ಕಿಲ್ಲ ಕಣಪ್ಪ, ಹಾಸ್ಪಿಟ್ಲು ಸವಾಸ ಬೇಡ ನನಗೆ. ಇವತ್ತೊಂದು ದಿವಸ ಅವನಿಗೆ ನಾಳೆಗೆ ಅದೇ ಬಿಟ್ಟೋಯ್ತದೆ ಸರತ್ತದ ಮೂರು ದಿವಸಕ್ಕೆ, ಸುಮ್ಕಿರು. ಓ ಸರಿ ಹೋದೆ, ಅದೇ ನೆಂಟು ಕೆಟ್ಟೈತೆ, ಮೂರು ದಿವಸ ಇದ್ದೋಯ್ತದೆ ನನಗೆ ಜ್ವರ. ಇವಾಗಿನ ಜ್ವರಗಳಿಗೆ ಹಂಗೆಲ್ಲ ಕೇರ್ಲೆಸ್ ಮಾಡಂಗಿಲ್ಲ. ಸುಮ್ಕೆ ಬಾ, ಒಂದು ಇಂಜೆಕ್ಷನ್ ತೊಗೊಂಡ್ರೆ ಏನು ಗಂಟೆ ಹೊಡೋಗಿಕ್ಕಿಲ್ಲ, ಹುಷಾರಾಗೋಯ್ತಿ ಕಣ. ಏ ಹೋಗ್ಲಾ ಹುಚ್ಚ ಹುಚ್ಚ, ನಂಗೇನು ಆಗಿಲ್ಲ ಕಣ, ಜ್ವರಕ್ಕೆಲ್ಲ ಯಾರು ಹಾಸ್ಪಿಟ್ಲ್ಗೆ ಹೋದಾರಂತೆ. ಹೋಗೋಗಿ ನಾನು ಮನೇಲೇ ಇರ್ತೀನಿ, ಸದ್ಯಕ್ಕೆ ಸರಿ ಹೋಗ್ತೀನಿ. ಒಟ್ಟಿಗೆ ಏನಾಗ್ತಿದ್ದೋ? ಓ ನಾನು ಊಟ ಎಲ್ಲ ಮನೇಲೇ ಮುಗಿಸ್ಕೊಂಡು ಬಂದೆ ಕಣೆ ಮಾವು. ಬೆಳಿಗ್ಗೆನೇ ಇವಳು ಅದೆಂಥದ್ದು ಪ್ಯಾಟೆಲ್ ಸಿಗತ್ತೆ ತಂದಿದ್ಲು, ಮ್ಯಾಗಿ ಅಂತವ, ಅದನ್ನೇ ಮಾಡಿಕೊಟ್ಲು. ಆತಾಗೆ ಏನೋ ಒಂದು ಅಂತ ತಿನ್ಕೊಂಡು ಈತಾಗ ಬಂದೆ. ಯಾರ್ಯಾರು ಬಂದಿದ್ದೀರಿ? ಸಸಿನೂ ಬಂದ್ಲೆ, ಮಗ ಬತ್ತಾ? ಹ್ಞೂ ಹ್ಞೂ ಬಂದವ್ರೆ ಇಬ್ರುವೆ, ಕೆಳಗವ್ರೆ. ಮಗನ ಅನಿತಾ ಎತ್ಕೊಂಡಿದ್ಲು, ಸಸಿ ಅತ್ತಮಂತವ್ ಮಾತಾಡ್ತಿದ್ಲು. ನಿನ್ನ ಮೊಮ್ಮಗ ಸ್ಕೂಲ್ಗೆ ಹೋಗೋನೆ, ಅವ್ನ ಬೈಕ್ ಕರ್ದ ಬರೋಲ್ಲ ಇಲ್ಲಿಗೆ ಅಂದ್ಲು ನನ್ನ ಮಗಳು. ನಾನು ಇರಲ್ಲ ಕಣ್ ಬಾರವ, ಅವನು ಸ್ಕೂಲ್ಗೆ ಹೋಯ್ತಾನೆ ಅಂತೇಳಿ ಕರ್ಕ ಬಂದೆ. ಬರ್ತಾರೆ, ಕೆಳಗೇನೋ ಮಾತಾಡ್ತಾವಳೆ. ಅದೇ ಇದರಿಂದ ಬೆಂಗಳೂರಿಂದವ ನಿಮಗೆಲ್ಲ ಅಂತೇಳಿ ಅದೇನೇನೋ ತಗೊಂಡಿದ್ಲು, ಅದು ಕೊಡೋಕ್ಕೆ ಬಾ ಅಂತೇಳಿ ಕರ್ಕ ಬಂದ್ಲು. ಹೆಂಗಿತ್ತಪ್ಪ ಬೆಂಗಳೂರು? ಸಂದಾಕಿತ್ತೇನೋ, ಎಲ್ಲ ಅಚ್ಚುಕಟ್ಟಾಗೈತೆ? ಮದುವೆ ಅದ್ಯಾರೋ ಸ್ನೇಹಿತರು ಮನ್ಗೋಬೇಕು ಅಂದ್ರಲ್ಲ, ಎಲ್ಲ ಮುಗಿಸ್ಕೊ ಬಂದ್ರ ಒಟ್ಟಿಗೆ? ಏ ಮದುಗೋದೆ, ಮದುವೆ ಇಲ್ಲ ಗಿದು ಇಲ್ಲ, ಮದುವೆ ಇಲ್ಲಿದ್ದಾಗಲೇ ಕ್ಯಾನ್ಸಲ್ ಆಗೋಯ್ತು. ಅದೇನೋ ಹುಡುಗಿ ಓಡೊಂಟೈತಂತೆ, ಅದಕ್ಕೆ ಮದುವೆ ಇಲ್ಲ ಅಂತೇಳಿ ಕ್ಯಾನ್ಸಲ್ ಆಯಿತು ಅಂತ ಇವಳು ಬೇಜಾರು ಮಾಡ್ಕೊತಿದ್ಲು. ಅದಕ್ಕೆ ಅವ್ರ ಫ್ರೆಂಡ್ ಮನೆಗೆ ಯಾರ ಹೋಗ್ಲಿ ಅಂತೇಳಿ ಕರ್ಕೊಂಡೋಗಿ ಕರ್ಕೊಬಂದೆ. ಅವ್ರ ಫ್ರೆಂಡ್ ಮನೇಲೆ ಮೂರು ದಿವಸ ಇದ್ದು ಅಲ್ಲೆಲ್ಲ ಸುತ್ತಾಡ್ಕೊಂಡು ಬಂದು ಆವಾಗಲೇ ನಿಮಗೆ ಬಟ್ಟೆಗಳು ಅದು ಇದು ತಗೊಂಡ್ಲು. ಅಯ್ಯೋ ಹುಚ್ಚ, ನಮಗೆ ಯಾಕ್ಲ ಅದೆಲ್ಲ, ಸುಮ್ಕೆ ಹೋದ್ವಾ ಬಂದ್ವಾ ಅಂತ ನಿಮ್ದೇನು ನೋಡ್ಕೊಳ್ಳೋದ್ಬಿಟ್ಟು. ಅಯ್ಯ ನಾವೇನು ಚಿನ್ನ ಬೆಳ್ಳಿ ಹೊತ್ಕೊ ಬಂದಿಲ್ಲ, ಸುಮ್ಕಿರು, ಎತ್ ಕೂತ್ಕ. ಮಗ ಕರೀಲ್ಲ, ಮಗ ನೋಡಬೇಕು. ಹ್ಞೂ ಓ ಕರಿತೀನಿ, ಕೂತ್ಕ, ಬರ್ತಾರೆ. ಶಶೆ ಶಶೆ ಪುಟ್ಟಿ ಕರ್ಕ ಬಾ ಮೇಲಕ್ಕೆ. ಓ ಓ ಬರ್ತಾ ಇದ್ದೀನಿ ಬರ್ತಾ ಇದ್ದೀನಿ. ಮಾವಯ್ಯ ಹೆಂಗಿದ್ದೀರಿ? ಹುಷಾರಿಲ್ವಂತೆ, ಈಗ ಆರಾಮ? ಎಂತ ಆರಾಮೋ ಏನೋ, ಹುಷಾರಿಲ್ಲ, ಇಂಜೆಕ್ಷನ್ನು ತಗೊಂಡಿಲ್ಲ, ಮನಿಕಂಡವ್ ನೋಡು. ಯಾಕೆ ಮಾವಯ್ಯ ಹೋಗೋದಲ್ವೇ ಹಾಸ್ಪಿಟ್ಲಿಗೆ? ಮನಿಕಂಡ್ರೆ ಜ್ವರ ಬಿಡ್ತದ? ಓ ಚಳಿ ಕಣವ ಜ್ವರಕ್ಕಿನ್ನ ಇನ್ನೇನಿಲ್ಲ. ಮಗ ಇಲ್ಲ.